ನಕ್ಷತ್ರಗಳೆಂಬ ತೇಜೋರ್ಜಿತ ಪ್ರಭೆಯು ಥಳ ಥಳ ನಿಮೆಯಾಂಕಿತದಿಂದ ರಂಜಿಸುವ ಮಣಿ ಮುಕುಟ ವಜ್ರದಿಂದ ಸರ್ವಾನ್ವಿತ ಮಾಣಿಕ್ಯ ರತ್ನ ಕಿರೀಟ ಶೋಭಿಸುವ ಪಟು ಪಟಾವಳಿಗಳಿಂದ ದಂಡಿತರವಾಗಿ ಹುಟ್ಟಿರುವ ರತ್ನದ ಶ್ರೇಷ್ಠ ಪಿತಾಂಬರಗಳಿಂದ ಧಗಧಗಿಸುವಂತೆ ತೋರುವ ಮುತ್ತಿನ ಹಾರ ವೀರಾರಿಗಳಿಂದ ಸ್ವಚ್ಛತರವಾಗಿರುವ ಮುತ್ತಿನ ಕಂಟು ಕಟಾಣಿ ದ್ವಾರ ಕಟ್ಟು ಕಾಲ್ ಘಟ್ಟರೂಢಿ ಪೈಜನ ಜಳಂಕೃತಿಯು ಪ್ರಚಲಿತ ಕರಚಕ್ರವು ಸಂಭೋತದಿಂದ ಹೊಳೆಯುವ ನಮ್ಮ ಮಲ್ಲಿಕಾ ಚಂಪಿಕಾ ಶಾವಂತಿಕ ಸೌಖ್ಯ ಹೂಗಳ ಘನದಂಡೆಗಳು ಗಮಗಮಿಸುವು. ಎನ್ನ ನಡುವಿನ ವೈಡಾನದ ವೈಡೂರ್ಯಗಳಿಂದ ನವಾಕಾರ ಮಿಂಚಿನಂತೆ ಶೃಂಗಾರಗಳಿಂದ ಆಯುಧಗಳನ್ನು ಪಡೆದು ಅಣಿಕೆತ್ತಿ ಮುಂದಕ್ಕೆ ಅಗಣಿತರ ಸಂಪುಟದಿಂದ ನಟ ನಟಿಸಿ ಭಜಿಸಿ ಶೋಧಿಸಿ ವಿಚಾರಿಸುವ ಪುರುಷ ನೀನುದಾರು ಸೇವಕ ದ್ವಾರಪಾಲಿಕ.
ಓ ಮಾತಾಯಿ, ನಮಗಾದರೂ ಸಾರಥಿ ಸಾರಥಿ ಎನ್ನುತ್ತಾರೆ. ತಾವುದಾರು ತಮ್ಮ ನಾಮಾಂಕಿತೇನೆಂದು ತಾಯಿ?
ಎರೈ ಸಾರಥಿ ನಾನುದಾರಂದರೆ ಶ್ರೀಮದ್ಭವನ ಬ್ರಹ್ಮಾಂಡ ನವಕಾಂಡ ಮಂಡಲಗಳೆಂಬ ಕಿಳಾಂಡ ಕೋಟಿ ದೈವ ಮಂಡಲಕ್ಕೆ ಆಧಾರ ಸ್ವರೂಪಿಯಾಗಿ ಮಹಾಮೇರು ಪರ್ವತ ತ್ರಿಕೋಟಾಂಚರ ಶಿಖರಾಗ್ರ ಭಾಗದೋಳು ನೆರೆಯುವ ರಚಿತಾಂದ್ರಿಯಾದ ಕೈಲಾಸಧಾರ ಶ್ರೇಷ್ಠ ಸಭಾ ಮಂದಿರವಾಗಿರ್ಪ ಅಗಣಿತ ಆದರ್ಶ ಮಣಿಗಳಿಂದ ಅಲಂಕೃತವಾಗಿ ಶೋಭಿಸುವ ಮಂಟಪದಾಗ್ರಣಿ ಸಾಲು ಮುತ್ತಿನ ಮಂದಿರಗಳಿಂದಲೂ ಎರೈ ಸಾರಥಿ.
ಹೌದು. ಹೇಳಿ ತಾಯಿ.
ಇದು ಅಲ್ಲದ ಇಂದ್ರನೀಲಮಣಿಗಳಿಂದಲೂ ಮುತ್ತು ಮಾಣಿಕ್ಯ ನವರತ್ನಗಳಿಂದಲೂ ಶೋಭಿಸುವ ಸಿಂಹಾಸನ ಪೀಠದೊಳು ಕುಳಿಯಲು ನಿತ್ಯ ಕೃತೆ ಗಜಾನನ ಷಂಡಾನನ ವೀರೇಶ ನಂದೇಶ ಭೃಂಗೇಶ ನಾರದ ತುಂಬುರರು ಸಪ್ತ ಮಾತ್ರೆಗಳು 720. ಅಮರ ಗಣಾಧೀಶರು 36 ಕೋಟಿ ದೇವಾನು ದೇವತೆಗಳು ಲಕ್ಷದ ಮೇಲೆ 96. ಸಹಸ್ರ ಗಣಾಧೀಶರು 88 ಕೋಟಿ, ಮುನಿಗಳು 87 ಕೋಟಿ, ಮಹಾಮುನಿಗಳು 90 ಕೋಟಿ.
ಹೌದು.
ಯರ ಸಾರಥಿ.
ಹೇಳಿ ತಾಯಿ.
ಇದು ಅಲ್ಲದೆ ಋಷಿಗಳು, ವಸುಗಳು, ಸಿದ್ಧರು, ಸಹಸ್ರರು, ವೈದ್ಯರು, ಗರುಡ ಗಂಧರ್ವ ಪುರುಷರು. ಇದು ಅಲ್ಲದೆ ಮೋಕ್ಷದಾಯಕರು, ಮೋಕ್ಷ ನಾಯಕರು, ವಿಷ್ಣು, ಬ್ರಹ್ಮ, ರುದ್ರ, ದೇವೇಂದ್ರಾದಿಗಳು ಸದಾ ಸಾನ್ನಿಧ್ಯದಲ್ಲಿ ಪೂಜೆಗೊಂಬುವ ಪರ್ವತಧರನಾದ ಸದಾಶಿವನ ಮೌವದ ಅರ್ಧಾಂಗಿಣಿಯಾದ ಮಹಾದೇವಿಯಂದು ಈ ಸಭೆಯಲ್ಲಿ ಸತ್ಯಾತುರತೆ ಸತ್ಯ ನಿರ್ಜಯಳೆ ವಾಂಗುಲ ಧನುರ್ಜನ ಸತ್ಯ ನಿರಾಯಳೆ ಶಾರದೆ ಪರತೆ ಪಾರ್ವತೆ ಸೌಮ್ಯ ಸತ್ಯ ರುಧತೆ ಭಾವೆ ಭೋತಾರತೆ ಕಮಲೆ ಕಾಂಚಾಯಣಿ ಕಾಳಿ ಕಲ್ಯಾಣಿ ಮಾತಾಳಿ ಎಂಬ ನಾಮಗಳನ್ನು ಕೇಳಿದೆನಲೈ ಸಾರಥಿ.
ಹೌದು. ಹೇಳಿದೇವ್ರಿ.
ಎಲಾ ಸಾರಥಿ.
ಹೇಳಿ ತಾಯಿ.
ಇದು ಅಲ್ಲದೆ ಹಲವಾರು ಹಲವು ನಾಮಗಳಿಂದ ಎನ್ನನ್ನು ಕರೆಯುವರು. ಶೃಂಗಾರವಾಣಿ ಕಲ್ಯಾಣಿ ಉತ್ತರಾಯಣಿ ರಮ್ಯೆ ಓಂಕಾರಿ ರೂಪಿಣಿ ಗಣನ್ಯ ಗಾಣ ಪ್ರೀಸ್ತೆ ಮಾಮೋಹಿ ಮಾತಂಗಿ ಸರ್ವಾಯಣಿ ಶಾರದೆ ಸತ್ಯಮಂತ್ರಾದೆ ದೇವತೆ ದೇವಿ ವಿದ್ಯಾಂಗಿನಿ ಮಾಂತ್ರಜ್ಞ ಮಾನ್ಯ ಶಂಕರಿ ಈಶ್ವರಿ ಗಿರದಿ ಗಿರಿ ಪಾಣಿ ಪೂಜಿತೆ ಗೌರಿ ಗೋಡ ಜನಾನಿ ಪರಾಶರಿಂದು ಮಂದಿರೆ ಮನಂಗು ಹಂಸ ವರದೆ ಎರೈ ಸಾರಥಿ.
ಹೇಳಿ ತಾಯಿ.
ಇದು ಅಲ್ಲದೆ ವೈಭವೇ ನಿತ್ಯ ಮುಕ್ತಿಯ ನಿರ್ಮಲೆ ನಿರಾವರಣೆ.
ಹೌದು.
ಎಲಾ ಸಾರಥಿ.
ಹೇಳಿ ತಾಯಿ.
ಇದು ಅಲ್ಲದೆ ಶಿವಶಾಂತೆ ಕಾಂತೆ ತರುಣೆ ಧರ್ಮಾನುಗತೆ ಸಾವಿತ್ರಿ ಗಾಯತ್ರಿ ವಿರದಿ ಸರ್ವಮಂಗಳೇ ಸಂಚಿದಾನಂದೇ ಪರಸುಧಾರೆ ಚಂಡಿ ಚಂಡೇಶ್ವರಿ ಚತುರಕಾಳಿ ಕುಡಲಿ ಕುಟಿಲೆ ಕಾಲ ಭೈರವಿ ಭವಾನಿ ಚಾಮುಂಡಿ ಪಿಂಡಾಂಡ ಚಂಡಿಗೆ ದಂಡಿಗೆ ದುಡ್ಡಿ ಪಡಿ ಕುಂಡಲಿ ಮಧುಮತೆ ಜಗನ್ಮಾತೆ ಶಿಶುಮಂಡಲೆ ಮೃಂಡರಾಣಿ ಪಾರ್ವತಿ ಮತೆ ವಿಖ್ಯಾಂತೆ ಮಧುಮತೆ ಸುಮ್ಮತೆ ಸುಶೀಲತೆ ತ್ರಿಪುರ ವಿಜಯಮೃತೆ ಅಂಬಿಕೆ. ಯರಾ ಸಾರಥಿ.
ಹೇಳಿ ತಾಯಿ.
ಇದು ಅಲ್ಲದೆ ಈಶ್ವರೋಡೆ ಸಮ್ಯ ಸುತ್ತಿ ಸಿಯಾಸಿನಿ ಶೋಪಕಲಾಪೆ ಸೋಪ್ರಮಧ್ಯೆ ಪಾವನೆ ಪದ್ಯ ಪರ ಬ್ರಹ್ಮ ಉಮೆ ಸಹಜಮಿತಿ ನಿಶಕ್ತಿ ಚಿನ್ಮಳೆ ನಿರಾಳೆ ನಿರಂಕಾರಿ ಆದಿಶಕ್ತಿ ಆದಿ ನಾರಾಯಣಿ ಪದ್ಮಾವತಿ ಹೇಮಾವತಿ ಅನ್ನಪೂರ್ಣ ಎಂಬ ಪ್ರಭೆಯಿಂದ ಪರಾಜಿಸುವ ಪುಂಡ ಪ್ರಚಂಡಸಿ ಆರೋಢಳಾಗಿ ಇಗೋ ಎನ್ನ ಸಹಸ್ರಕಾರಾಗ್ರದೋಳು ಝಳಿ ಝಳಿಸುವ ಕೈ ಕಟಾರಿ ಖಡ್ಗಾವಿದ್ದ ಸಮೇತಳಾಗಿ ಸರ್ವ ಜಗತ್ತ ಪೂಜಳಾದ ಸತಬಂದು ಶಂಕರೇಶ್ವರಿ ಸಾಕ್ಷಾತ್ ಅಂಬಾ ಮಹಾದೇವಿ ಎನ್ನ ಕೂಡ ನಾಮಕರಣವನ್ನು ಕೇಳುವಂತವನಾಗು ಬಾಲಕ ಸಂಭಾವಿತ.
ಅಂಬಾ ಮಹಾದೇವಿ ಆದರೆ ಸಹಜವಾಯಿತು, ಕುಳಿತ ಮಂದಿಗೆ ಅತಿ ಆನಂದವಾಯಿತು. ತಮ್ಮ ದೇವಲೋಕವನ್ನು ಬಿಟ್ಟು ನಡೆದಿರುವ ಸಭಾಮಂದಿರಕ್ಕೆ ಬಂದ ಕಾರಣ ತಾಯಿ?
ಎಲೈ ಸಾರಥಿ.
ಹೌದು.
ನಮ್ಮ ರತ್ನ ಖಚಿತ ದೇವಲೋಕವನ್ನು ಬಿಟ್ಟು ಈ ನೆರೆದಿರುವಂತಹ ಸಭಾಮಂದಿರಕ್ಕೆ ಬಂದಿರುವ ಕಾರಣವೇನೆಂದರೆ ಇಂದಿನ ದಿವಸದಲ್ಲಿ ಆ ಕೈಲಾಸ ಮಂದಿರದಲ್ಲಿ ಇರುವ ಕಾಲಲೋಳು ಕ್ರೂರ ಗಂಧರ್ವ ಪತಿಯಾದ ದೇವೇಂದ್ರ ಮತ್ತು ಸತಿದೇವಿಯರು ಬಹು ಸಂತಾಪದಿಂದ ಭಜಿಸಿ ಸ್ತೋತಿಸಿದಕ್ಕೆ ಮೆಚ್ಚಿ ಭಕ್ತರಿಷ್ಟಾರ್ಥ ಪೂಜೆಗಳಾಗಿ ಭಜಕರನ್ನು ಬಾಧಪಡಿಸುವ ಇಂದ್ರ, ಸತಿ, ರಂಭ, ಊರ್ವಶಿ ಎಂಬ ಸ್ತ್ರೀಯರಿಗೆ ಬಂದ ಕಷ್ಟಗಳು ನಿವಾರಣೆ ಮಾಡುವಗೋಸ್ಕರವಾಗಿ ಇಲ್ಲಿಗೆ ಪೂರ್ಣವಾಯಿತು ಸಾರಥಿ, ಸರ್ವರಲ್ಲಿ ಅತಿ ಪ್ರೀತಿ.
ಹೌದು. ಹೌದು. ಬಂದ್ರೆ ನೀವು ಚಿಂತಿಲ್ಲ, ಇಲ್ಲೇ ಸ್ವಲ್ಪ ನೀವು ವಿಶ್ರಾಂತಿ ತೆಗೆದುಕೊಳ್ಳಿ. ಓ ರಾಜ, ತಾವು ಬಂದಂತೂ ದಾರೆಂದು ಕೇಳ್ತೀನಿ, ದೊರೆಯೇ ಕರ್ಪೂರದ ಉರಿಯೇ.
ಏ ಸಾರಥಿ, ಏ ಗುಡು ಗುಡು ಎಂಬ ಗುಡುಗಿಸಿ ನಿಟ್ಟಿಸಿರುವರು. ರಭಸದ ಆರ್ಭಟಕ್ಕೆ ದಡಲ್ ದಡಲ್ ಎನ್ನುತ್ತಾ ಬಿಡದೇ ಉಳಿದರು. ಎಲೇ ಮನುಜನೇ, ಭೂತಳ ರಸತಳ ಪಾತಾಳ ಎನ್ನೊಡೆ ಪಂಜರದಲ್ಲಿ ಬಡಲು ಬರಸಿಡಿದಂತೆ ಗಡಗಡಿಸು ಘೋರ ಗಂಭೀರ ನಾದಕ್ಕೆ ಅಂಜದಿರು ಅಳಕದಿರು ಧೀರನಾಗಿ ಕೇಳು. ವೀರಾದಿ ವೀರ, ನೀನು ದಾರು, ನಿನ್ನ ನಾಮಾಂಕಿತವೇನು? ಹೇಳುವಂತನಾಗಲೇ ಸೇವಕ ದ್ವಾರಪಾಲಿಕ.
ಓ ದೇವ, ನಮಗಾದರೂ ಸಾರಥಿ ಸಾರಥಿ ಎನ್ನುತ್ತಾರೆ. ತಾವು ದಾರು, ತಮ್ಮ ನಾಮಾಂಕಿತ ಏನೆನಿಸುತ್ತಾ?
ಎಲೇ ಎಲೇ ಸಾರಥಿ.
ಹೌದು.
ನಾನು ದಾರೆಂದರೆ ಇಗೋ ಈ ಕ್ಷಣದಲ್ಲಿ ನನ್ನ ಇಂಗಿತವಾದ ನಾಮಾಂಕಿತವನ್ನು ಹೇಳ್ತೇನೆ, ಕೇಳುವಂತನಾಗು. ಅದೇನೆಂದರೆ ನನ್ನ ಹೃದಯದ ಕೋಪವು ಜಗಜಗನೆ ಅವರಿಂದ ಮಾತ್ರಕ್ಕೆ ಸಮುದ್ರ ನೀರುಗಳು ಬತ್ತಿ ಹೋಯಿತು.
ಹೌದು. ಹೌದು.
ಓ, ಈ ಕ್ಷಣದಲ್ಲಿ ಉದ್ದವಾದ ಬಾಲ ತಟ್ಟನೆ ಭೂಮಿಗೆ ಅಪ್ಪಳಿಸಿದರೆ ಭೂಮಿ ಬಡಿದು ಇಬ್ಬಾಗವಾಯಿತು ಕಂಡೆಯ ಸಾರಥಿ. ಗಿರ್ರೆನ್ನು ಚೀರುವ ಸಿಂಹರಾಜನೆಂದು ತಿಳಿದೇ ಸಾರಥಿ, ಸಾರನೇ ಕೀರ್ತಿ.
ಶಿವರಾಜ ಅಂದ್ರೆ ಸಹಜವಾಗಿ.